Hi friends, welcome to my YouTube channel. ನಾವ್ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಗೌರಿ ಗಣೇಶ ಹಬ್ಬಕ್ಕೆ. ತೋರಿಸ್ತೀನಿ ಬರ್ರಿ ಎಲ್ಲ ಏನೇನು ತಗೊಂಡ್ ಬಂದಿದ್ದೀನಿ ಅಂತ. ನೋಡಿ ಫ್ರೆಂಡ್ಸ್, ಗೌರಿ ಹಬ್ಬಕ್ಕೆ ಸೀರೆ ತಗೊಂಡಿದ್ದೀನಿ ಬಾಗಿಣಕ್ಕೆ ಇಡೋಕ್ಕೆ. ನೋಡಿ, ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ. ನಮ್ಮ ತಂಗಿನೇ ಸೆಲೆಕ್ಟ್ ಮಾಡಿದ್ದು ಫ್ರೆಂಡ್ಸ್. ಇದು ಕಲರ್ ಹೇಗಿದೆ ನೋಡಿ. ಎಲ್ಲ ತಗೊಂಡ್ ಬಂದೀನಿ ಫ್ರೆಂಡ್ಸ್, ಹಣ್ಣು, ಎಲೆ. ನೋಡಿ ಫ್ರೆಂಡ್ಸ್, ಹಣ್ಣೆಲ್ಲ ತಗೊಂಡ್ ಬಂದಿದ್ದೀವಿ ಹಬ್ಬಕ್ಕೆ, ಅದೇ ದೇವ್ರ ಹತ್ರ ಇಡೋಕ್ಕೆ, ಗಣೇಶಗೆ ಮತ್ತೆ ಗೌರಿಗೆ ಇಬ್ರಿಗೂ. ಮತ್ತೆ ಮಾವಿನ ಎಲೆ ಕೂಡ ತಗೊಂಡ್ ಬಂದೀನಿ ಫ್ರೆಂಡ್ಸ್, ಬಾಗಿಲ ತೋರಣ ಕಟ್ಟಕ್ಕೆ, ಬಾಗಿಲಿಗೆ ಹಾಕಕ್ಕೆ. ಚೆಂಡು ಹೂವು ಕೂಡ ತಗೊಂಡ್ ಬಂದೀನಿ ಫ್ರೆಂಡ್ಸ್. ಕಾಯಿ ನೋಡಿ ಫ್ರೆಂಡ್ಸ್, ಕಳಶಕ್ಕೊಂದು ಕಾಯಿ, ಮತ್ತೆ ನೈವೇದ್ಯ ಮಾಡಿದ್ಮೇಲೆ ಕಾಯಿ ಹೊಡಿತೀವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಬಾಳೆ ಕಂಬ ಇದೆಲ್ಲ ತಗೊಂಡ್ ಬಂದೀನಿ ಫ್ರೆಂಡ್ಸ್. ಇದೆಲ್ಲ ಸೊಪ್ಪು ಎಲ್ಲ ತಗೊಂಡ್ ಬಂದೀನಿ ಫ್ರೆಂಡ್ಸ್. ಹೇಗಿದೆ ನೋಡಿ ಫ್ರೆಂಡ್ಸ್. ಹೋಮ್ವರ್ಕ್ ಮಾಡ್ತಿದ್ದಾನೆ ಇವನು, ಪ್ಲೇ ಕ್ಲಾಸ್ ಫ್ರೆಂಡ್ಸ್. ನೋಡಿ, ಕಲರ್ ನಿನ್ನೆ ಮೊನ್ನೆ ಕೊಟ್ಟಿದ್ರು ಫ್ರೈಡೆ, ಅದು ಫುಲ್ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ಅವರು ಕಲರ್ ಹಿಟ್ ಅಂತ ಹಾಕಿದ್ದಾರೆ. ನಾನು ಮಾಡಿಸ್ತಾ ಇದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಮಾಡ್ತಾ ಇದ್ದಾನೆ. ಇನ್ನೂ ಒಂದು ಹೋಮ್ವರ್ಕ್ ಇದೆ, ಅದನ್ನು ಮಾಡಿಸ್ತೀನಿ. ಇವಾಗ ಮಾಡಿಸಿ ಮಲ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟ್ರಯಾಂಗಲ್ ಕೊಟ್ಟಿದ್ದಾರೆ, ಮೊನ್ನೆ ಫ್ರೈಡೆ ಕೊಟ್ಟಿದ್ದಿದ್ದು. ಕಲರ್ ಹಾಕಿಲ್ಲ ಫ್ರೆಂಡ್ಸ್, ಇಷ್ಟೇ ಮಾಡಿಸಿದ್ರು. ನಮ್ಮ ಮತ್ತೆ ಮರ್ತ್ಬಿಟ್ಟಿವಿ ನಾವು, ನೋಡಿಲ್ಲ. ಹಂಗಾಗಿ ಇವತ್ತು ಮತ್ತೆ ಅದು ಮಾಡಿಸ್ತಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಅದನ್ನು ಮಾಡಿಸ್ಬೇಕು ಫ್ರೆಂಡ್ಸ್ ಇವಾಗ. ಹ್ಮ್ ಟ್ರಯಾಂಗಲ್ ಅಂತ ಹೇಳ್ತಾ ಇದ್ದಾನೆ ಫ್ರೆಂಡ್ಸ್. ಅವ್ನು ಸ್ವಲ್ಪ ತೊದಲ್ತಾನೆ. ನೋಡಿ ಫ್ರೆಂಡ್ಸ್, ಇವತ್ತು ಇದು homework ಕೊಟ್ಟಿದ್ದಾರೆ, Banana beetroot, ಅದಕ್ಕೆ ಯೆಲ್ಲೋ ಕಲರ್ ಮಾಡಿಸ್ಬೇಕು.
Yellow color.
ಇವಾಗ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಕು, ಈ ಕಲರ್ ಹಾಕು, ಯೆಲ್ಲೋ.
Yellow,
ಯಾವ ಇದೇನಿದು?
yellow,
ಅಲ್ಲ, ಇದು ಏನು? ಇದಕ್ಕೆ ಏನಂತಾರೆ?
yellow.
Banana ಯಾವ ಕಲರ್ ಇರ್ತತೆ? Yellow.
Yellow.
Very good.
Mutla yellow.
ಎಲ್ಲೋ ಐತಿ ಇದನ್ನ ಎಲ್ಲೋ ಐತಿ.
ನೋಡಿ ಫ್ರೆಂಡ್ಸ್, ಮುಗಿಸಿದ, ಎಲ್ಲೋ ಕಲರ್ ಹಾಕಿದಾನೆ.
ಎಲ್ಲೋ ಐತಿ ಎಲ್ಲೋ.
ಇವ್ ನಮ್ಮ ತಂಗಿ ಮಗ ಫ್ರೆಂಡ್ಸ್. ಇಲ್ಲಿ ಹಾಯ್ ಹೇಳು ಭಾಗ್ಯ.
ಹಾಯ್, ನನ್ನ ಮಗನ್ ಬಟ್ಟೆ ಬಂದಿದೆ, ನೋಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್,
ಮೀಶೋದಲ್ಲಿ ಆರ್ಡರ್ ಮಾಡಿದ್ವಿ. ಸೋ ಪಿಟಿ, ಚೆನ್ನಾಗಿದೆ.
ಟಾಪ್ ತೋರ್ಸು. ಸೇಮ್ ಹಾಕೊಂತಾರೆ ಫ್ರೆಂಡ್ಸ್ ಹಬ್ಬಕ್ಕೆ ಇವನು ಅವನು, ನನ್ನ ಮಗನೂ ನಮ್ಮ ತಂಗಿ ಮಗನೂ ಇಬ್ರು. ಫ್ರೆಂಡ್ಸ್, ಚೆಂಡು ಹೂವಿಂದು ಹಾರ ಇದಕ್ಕೆ ಹಾಕ್ತಾ ಇದ್ದೀನಿ ಬಾಗಿಲಿಗೆ ತೋರಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡ್ ಬಂದಿದ್ದೀನಿ ಫ್ರೆಂಡ್ಸ್. ಬಾಗಿಣ ಕೊಡ್ತೀವಿ ಫ್ರೆಂಡ್ಸ್ ನಾವು. ಸ್ವರ್ಣಗೌರಿ ಅಲ್ವಾ ಇದು. ಒಂದ್ ಸೆಟ್ ನಾಲ್ಕು ಇದಾವೆ ಫ್ರೆಂಡ್ಸ್ ಇವು. ನಾಲ್ಕರಲ್ಲಿ ಎರಡು ಗೌರಮ್ಮ ಕೊಡ್ತೀವಿ ಫ್ರೆಂಡ್ಸ್ ಸ್ವರ್ಣಗೌರಿಗೆ, ಇನ್ನೂ ಎರಡು ಬ್ರಾಹ್ಮಿಣ್ಸಿಗೆ ಕೊಡ್ತೀವಿ ಫ್ರೆಂಡ್ಸ್. ನಮ್ಮತ್ತೆ ಇದು ನೀರ್ ಹಾಕಿ ಎಲ್ಲ ತೊಳೆದಿಟ್ಟಿದ್ದಾರೆ ಫ್ರೆಂಡ್ಸ್. ಅವರು ಹೆಂಗೋ ಮಾಡಿರ್ತಾರಲ್ಲ ಫ್ರೆಂಡ್ಸ್, ಹಂಗಾಗಿ ದೇವ್ರಿಗಲ್ವಾ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ತೊಳೆದು ಇಟ್ಟಿದ್ ನೋಡಿ ಫ್ರೆಂಡ್ಸ್. ಇವಾಗ ಇದ್ರದ್ದೆಲ್ಲ ಇದು ಜೋಡಿಸ್ತೀನಿ ಫ್ರೆಂಡ್ಸ್, ಐಟಮ್ಸ್ ಎಲ್ಲ ನೋಡ್ರಿ ಆಮೇಲೆ. ನೋಡಿ ಫ್ರೆಂಡ್ಸ್, ಬಾಗಿನ ಮರಕ್ಕೆ ಅರಿಶಿನ ಹಚ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಂಟು ಶೇಪಲ್ಲಿ ಹಚ್ಬೇಕು ಫ್ರೆಂಡ್ಸ್. ವರ್ಷ ಇದೇ ಥರ ಮಾಡ್ತೀವಿ ಫ್ರೆಂಡ್ಸ್. ಇದು ಐದನೇ ವರ್ಷ ಫ್ರೆಂಡ್ಸ್, ಮದುವೆ ಆಗಿ ಐದನೇ ವರ್ಷ ಇದು. ಈ ಥರ ಅರಿಶಿನ ಹಚ್ತೀವಿ ಫ್ರೆಂಡ್ಸ್. ಒಂದಿನ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಬೇಗ ಆಗುತ್ತೆ ಅಂತ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಈ ಥರ ಹಚ್ಚಿ ಇಲ್ಲಿ ಮಧ್ಯಕ್ಕೆ ಕುಂಕುಮ ಹಚ್ಬೇಕು ಫ್ರೆಂಡ್ಸ್. ಹಿಂದ್ಗಡೆನೂ ಸೇಮ್ ಇದೇ ಥರ ಹಚ್ತೀವಿ ಫ್ರೆಂಡ್ಸ್.
ಅಲ್ಲಿ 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 ಅದ ಆ ಚೇರ್. ಇಲ್ಲ, ಅಲ್ಲಿ ಕೊಂಡು ಅದ.
ನೋಡಿ ಫ್ರೆಂಡ್ಸ್, ಇದೇ ಥರ ಇಂಟು ಶೇಪಲ್ಲೇ ಬ್ಯಾಕ್ ಫ್ರಂಟ್ ಎರಡು ಹಚ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಆಯಿತು, ಎಲ್ಲ ರೆಡಿ ಮಾಡಿದ್ದೀನಿ. ಕುಂಕುಮ ಹಚ್ತಾ ಇದ್ದೀನಿ, ಅರಿಶಿನ ಎಲ್ಲ ಹಚ್ಚಿದ್ದೀನಿ ಫ್ರೆಂಡ್ಸ್. ಬ್ಯಾಕ್ ಕೂಡ ಇದೇ ಥರ ಹಚ್ಬೇಕು ಫ್ರೆಂಡ್ಸ್. ನಾಲ್ಕು ಮರಕ್ಕೂ ಹಚ್ತಿದ್ದೀನಿ ಫ್ರೆಂಡ್ಸ್.
ಇಲ್ಲಿ ಬಾ.
ಇದರಲ್ಲಿ ಐಟಮ್ಸ್ ಎಲ್ಲ ಜೋಡಿಸ್ತೀನಿ ಫ್ರೆಂಡ್ಸ್, ನೆಕ್ಸ್ಟ್ ತೋರಿಸ್ತೀನಿ ಇದೆಲ್ಲ ಹಚ್ಚಿದ ಮೇಲೆ. ಫೈನಲಿ ರೆಡಿ ಆದ್ವು ಫ್ರೆಂಡ್ಸ್. ನಾಲ್ಕು ಮರನೂ ರೆಡಿ ಮಾಡಿಕೊಂಡೆ ನೋಡಿ, ಎಲ್ಲ ರೆಡಿ ಆಗಿದೆ ಫ್ರೆಂಡ್ಸ್. ಇದ್ರಲ್ಲಿ ಜೋಡ್ಸೋಣ ಬನ್ನಿ. ಮಾಡಿದ್ದೀವಿ. ಇದರಲ್ಲಿ ಏನೇನು ಜೋಡಿಸಿರ್ತೀವಂದರೆ ಹೆಸರುಬೇಳೆ, ತೊಗರಿಬೇಳೆ, ಬೆಲ್ಲ, ಒಂದೆರಡು ಥರ ಹಣ್ಣು ಫ್ರೆಂಡ್ಸ್, ಅಕ್ಕಿ, ಕಡಲೆಬೇಳೆ, ಕೊಬ್ಬರಿ ಬಟ್ಲು, ಮತ್ತು ಉತ್ತುತ್ತಿ, ಅರ್ಶಿನ ಕೊಂಬು, ಅರಿಶಿನ ಕುಂಕುಮನೂ ಇಡ್ಬೇಕು ಫ್ರೆಂಡ್ಸ್. ಎಲೆ ಅಡಿಕೆ, ಬಾಳೆ ಬಳೆ, ಮತ್ತು ದುಡ್ಡು, ಮತ್ತು ಬ್ಲೌಸ್ ಪೀಸ್ ಕೂಡ ಇಡ್ತೀವಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್. ಗೌರಮ್ಮ ಕೊಡೋದು, ಸ್ವರ್ಣಗೌರಿ ಕೊಡೋದು ಸೀರೆ ಇಡ್ತೀವಿ ಫ್ರೆಂಡ್ಸ್. ಇಷ್ಟೇ ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಹಿಂಗೆ ರೆಡಿ ಆಗುತ್ತೆ.
ಮೇಲೆ ಈ ಥರ ಗೆಜ್ಜೆ ವಸ್ತ್ರ ಹಾಕ್ತೀವಿ ಫ್ರೆಂಡ್ಸ್. ಈ ಥರ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ಅರ್ಶಿನ ಕೊಂಬು ಕಟ್ತೀವಿ ಫ್ರೆಂಡ್ಸ್. ದಾರದಿಂದ ಅರ್ಶಿನ ಕೊಂಬು ಕಟ್ಟಿ ಈ ಥರ ಗೆಜ್ಜೆ ವಸ್ತ್ರನ ರೆಡಿ ಮಾಡಿ ಈ ಥರ ನೋಡ್ರಿ ಫ್ರೆಂಡ್ಸ್, ಫೈನಲ್ ಆಗಿ ರೆಡಿ ಆಯಿತು ಫ್ರೆಂಡ್ಸ್. ನಾವು ಈ ಥರ ಮಾಡ್ತೀವಿ ಫ್ರೆಂಡ್ಸ್. ನೀವು ಯಾವ ಥರ ಮಾಡ್ತೀರೋ ಕಮೆಂಟ್ ಮಾಡಿ. ಹದಿನಾರು ಎಳೆ ಹದಿನಾರು ಗಂಟೆ ಇರುತ್ತೆ. ನಾಳೆ ಪೂಜೆ ಮಾಡಿ ಇದು ನಾನು ಕೊರಳಲ್ಲಿ ಹಾಕ್ಕೊಳೋದು. ಇದು ಪೂಜೆ ಮಾಡೋ ಟೈಮಲ್ಲಿ ಗೌರಮ್ಮಗೆ ಸ್ವರ್ಣಗೌರಿಗೆ ಹಾಕೋದು ಫ್ರೆಂಡ್ಸ್. ಇದು ಇದು ಕಂಕಣ ನೋಡಿ, ಇದಕ್ಕೆಲ್ಲ ಹೂವು ಕಟ್ಟಬೇಕು. ನಾಳೆ ಬೆಳಿಗ್ಗೆ ಕಟ್ಟಿ ಕೈ ಕಟ್ಕೊಳೋದು ಫ್ರೆಂಡ್ಸ್. ಇದು ಇಷ್ಟೇ ನೋಡಿ ಫ್ರೆಂಡ್ಸ್, ಫೈನಲ್ ಎಲ್ಲ ಮುಗೀತು.
ನಡು ಮಧ್ಯೆ ಹಚ್ಚಿಗೆ ಫಸ್ಟ್.
ಅಕ್ಷತೆ ತಗೋ. ಒಂದ್ ಸೈಡ್ ನಿಂದ್ರ ಬಗ್ಗೆ.
ನಿನ್ ಕೈಯಾಗಿರವ ಹಿಡ್ಕ ಕೈ
ಕೈ
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ತೆ ಸೋಮಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ಮೇಲ್ ಕೊಡ್ರಿ ಹಂಗ ಕಡೆ.
ಒಲವಿಂದ ನೀ ನನಗೆ ವರ ನೀಡಿ ಸಲಹೈದೆ, ನಿನ್ನಾಣೆ ನಾ ನಿನ್ನ ಪಾದ ಬಿಡೆ ನಿನ್ನ ಪಾದ ಬಿಡೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ. ಕುಂಕುಮವು ಅರಿಶಿನವು ಒಳವಂತ ಕರೆಮಣಿಯು ಸ್ಥಿರವಾಗಿ ಇರುವಂತೆ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ ವರವ ಕೊಡೆ ಚಾಮುಂಡಿ ವರವ ಕೊಡೆ. ಹಸುರಳಿಯ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗಲೂ ಆಗುವಂತೆ ವರವ ಕೊಡೆ. ನಿನ್ನಾಣೆ ನಾನಿನ್ನ ಪಾದ ಬಿಡೆ ನಿನ್ನ ಪಾದ ಬಿಡೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ. ಮನೆಯಲ್ಲಿ ಅರುಷ ಕೊಟ್ಟು ಮನದಲ್ಲಿ ಶಾಂತಿ ಕೊಟ್ಟು ಭಕ್ತಿ ಹೃದಯ ತುಂಬುವಂತೆ ವರವ ಕೊಡೆ. ನಿನ್ನಾಣೆ ನಾನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ.
ಚಾಮುಂಡಿ ಓ ಚಾಮುಂಡಿ ಓ ಚಾಮುಂಡಿ ಓ ಚಾಮುಂಡಿ.
ಅದು ಒಂದು.
ಅದೇ ಅದೇ ಬೈ ಬೈ.
ಏ ಬರ್ರಿ.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರೆ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸು ದಯಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಮಾಲೆ ಹಾಕಿರೆ, ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ, ಬಲದ ಕಾಲು ಮುಂದೆ ಇಟ್ಟು ಹೊಸಲು ದಾಟಿ ಬಾರಮ್ಮ, ಭಾಗ್ಯಲಕ್ಷ್ಮಿ ಮಾಂಗಲ್ಯೆ ಸೌಭಾಗ್ಯವ ನೀಡಮ್ಮ, ಹಾಲು ತುಪ್ಪ ಒಳೆ ಹರಿಸಿ ಹರುಷ ಸುಖವ ತೋರಮ್ಮ, ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಮಾಲೆ ಹಾಕಿರೆ, ಕ್ಷೀರಾಬ್ಧಿತನಯೆ ಆನಂದ ನಿಲಯ ವಿಷ್ಣು ಪ್ರಿಯೆ ಬಾರೇ, ಕಮಲನಯನ ನಿಜ ಕಮಲವದನೆ ಕಮಲಾಕ್ಷವಲ್ಲಭೆ ಬಾರೇ, ಪುಷ್ಪ ಸುಗಂಧಿನಿ ಅರಿಣ ವಿಲೋಚನೆ ಕರುಣೆಯನ್ನು ತೋರೆ, ಅನಂತ ರೂಪಿಣಿ ಚಿರಸುಖದಾಯಿನಿ ಇಷ್ಟಾರ್ಥವನ್ನು ತಾರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಮಾಲೆ ಹಾಕಿರೆ, ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ಸ
ಸಾಕ್ ಬಿಡ್ರಿ.
ಚಮನ್ ಗುಡಿ ಇಲ್ಲಿ ಇಲ್ಲಿ
ತನ್ನಿರೆ.
ಅದ್ನೇ
ಓದ್ಸಿ ಇಲ್ಲಿ.
ಅಬಡೆ ಎವ್ಡಿ ಲೈ ಕುಡು ಲೈ.
ಅದು ನೋಡಿ ಹೆಂಗುರಿತದ.
ಲೈ ಕುಡಿ ಲೈ.
ಗೌರಮ್ಮ ಗೌರಮ್ಮ ಬಾಗಿಣ ತಗೋ, ಗೌರಮ್ಮ ಗೌರಮ್ಮ ಬಾಗಿಣ ತಗೋ, ಗೌರಮ್ಮ ಗೌರಮ್ಮ ಬಾಗಿಣ ತಗೋ, ಮುತ್ತೈದೆ ಮುತ್ತೈದೆ ಬಾಗಿಣ ಕೊಡು, ಮುತ್ತೈದೆ ಮುತ್ತೈದೆ ಬಾಗಿಣ ಕೊಡು, ಮುತ್ತೈದೆ ಮುತ್ತೈದೆ ಬಾಗಿಣ ಕೊಡು.
ನೋಡಮ್ಮ ಅಂತ ತೋರ್ಸಕ್ಕಿ ರೇಖಾ.
ಸ್ವರ್ಣ ಗೌರಿ ಬಾಗಣ ತಗೋ ಅಂತ ಹೇಳಿ ನೀನು. ಸ್ವರ್ಣ ಗೌರಿ ಬಾಗಣ ಗೌರಿ ಬಾಗಣ ತಗೋ ಸಾವಿತ್ರಿ ಬಾಗಣ ತಗೋ.
ಸ್ವರ್ಣ ಗೌರಿ ಸ್ವರ್ಣ ಗೌರಿ ಬಾಗಿಣ ತಗೋ, ಬಾಗಿಣ ತಗೋ.
ಒಟ್ಟು ಐದು ಐದು ಇದು ಮಾಡ. ಮುತ್ತೈದಿ ಬಾಗಣ ತಗೋ ಸಾವಿತ್ರಿ.
ತುಂಬಿ ತಟ್ಟಿಗೆ ಇದು ಹಿಂಗೆ ಕೆಳಗೆ.
ಹಾಂ, ಹಿಂಗೆ ಇಟ್ಟರೆ ನಡೀತದ. ಅಕ್ಷತೆ ಕೊಡು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮಗೆ ತಾಂಬೂಲ ಕೊಡ್ತಾ ಇದ್ದೀನಿ. ಅರಿಶಿನ ಕುಂಕುಮ ಕೊಡ್ತೀವಿ ಫಸ್ಟು. ಅದಾದಮೇಲೆ ಕೋಸಂಬರಿ ಪಾನಕ ಕೊಡ್ತೀವಿ ಫ್ರೆಂಡ್ಸ್. ಅದು ಏನಕ್ಕೆ ಕೊಡ್ತೀವಿ ಅಂತ ಅಂದರೆ ಒಳ್ಳೇದಂತ ಹಾರೈಸ್ಬೇಕು, ಅವರು ನಮಗೆ ಆಶೀರ್ವಾದ ಮಾಡಬೇಕು ಒಳ್ಳೇದಾಗಲಿ ಅಂತ. ಇವಾಗ ನೋಡಿ, ನಮ್ಮಮ್ಮ ನನಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಜೊತೆಗೆ ಕೋಸಂಬರಿ ಪಾನಕನೂ ಕೊಡ್ತಾರೆ ನೋಡಿ. ಹೂವು ಕೊಟ್ಟರು, ತಲೆಯಲ್ಲಿ ಇಟ್ಕೊಂಡೆ. ಕೋಸಂಬರಿ ಪಾನಕ ಕೊಟ್ಟರು, ಅದನ್ನು ತಗೊಂಡೆ.
ಹ್ಮ್.
ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು, ಊಟನೂ ಮಾಡಿದ್ವಿ ನಾವು ಇವಾಗ ತಾನೇ ಫ್ರೆಂಡ್ಸ್. ಅಷ್ಟೇ, ಮೂರು ಗಂಟೆಗೇ ಎದ್ದಿದ್ವಿ. ಅಡುಗೆ ಎಲ್ಲ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಎಂಟೂವರೆ ಆಯ್ತು ಫ್ರೆಂಡ್ಸ್. ನಾವು ಊಟ ಮಾಡೋಷ್ಟೊತ್ತಿಗೆ ಹತ್ತು ಗಂಟೆ. ಬ್ರಾಹ್ಮಿನ್ಸ್ ಬಂದು ಬಾಗಿಣ ತೊಗೊಂಡು ಹೋದರು. ಎಲ್ಲ ಮುಗೀತು ಫ್ರೆಂಡ್ಸ್, ಎಲ್ಲ ಆಯಿತು ಪೂಜೆ ಎಲ್ಲ. ನಾಳೆ ಗಣಪತಿ ಹಬ್ಬ ಅಲ್ವಾ? ಗಣಪತಿ ಹಬ್ಬ ಆದಮೇಲೆ ಅದ್ರದ್ದು ವೀಡಿಯೋ ಬರುತ್ತೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಯಾರೆಲ್ಲ ಹಬ್ಬ ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಶುಭಾಶಯ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.